ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಗಿಣ್ಣದ ಹಾಲು ಇರಲಾರ್ದೆ ಗಿಣ್ಣ ಮಾಡಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ಅದು ಹೆಂಗೆ ಮಾಡ್ತೀನಿ ಅನ್ನೋದು ನೋಡಕತ್ರಿ ಬರ್ರಿ. ಮೊದಲಿಗೆ ಒಂದು 2-3 ಏಲಕ್ಕಿ ತೊಗೊಂಡೇನಿ ರೀ. ಅದು ಸಣ್ಣಗೆ ಕುಟ್ಟಿ ಪುಡಿ ಮಾಡ್ಬೇಕು ರೀ, ಪೌಡ್ರ್ ಮಾಡ್ಬೇಕು ರೀ. ಮತ್ತು ಮೊಸರು ತೊಗೋತೀನಿ ರೀ, ಅರ್ಧ ಲೀಟ್ರ್ ಮೊಸರು ತೊಗೊಂಡೇನಿ ರೀ. ಅರ್ಧ ಲೀಟ್ರ ಮೊಸರು ತೊಗೋಬೇಕು ರೀ. ಯಾವ್ದು ಬೇಕಾದ್ ತೊಗೋಬೇಕು ರೀ ನೀವು. ಒಂದು ಬೋಗೋಣಿ ತೊಗೊಂಡು ಅದ್ರ ಮ್ಯಾಲೆ ಒಂದು ಬಟ್ಟೆ ಹಾಕೀನಿ ರೀ. ಅದ್ರೊಳಗೆ ಮೊಸರೆಲ್ಲ ಹಾಕ್ಬೇಕು ರೀ. ಮೊಸರು ಹಾಕಿ ಅದ್ರೊಳಗಿನ ನೀರಿನ ಅಂಶ ಎಲ್ಲ ನೀರು ಎಲ್ಲ ಕಡ್ಯಾಕೆ ಬರ್ಬೇಕು ರೀ. ಮೊಸರು ಗಟ್ಟಿಯಾಗಿ ಉಳಿಬೇಕು ರೀ. ಅರ್ಧ ಲೀಟ್ರ್ ಮೊಸರು ಅಷ್ಟು ಹಾಕ್ಕೊಂಡೀನಿ ನೋಡಿರಿ ನಾ. ಯಾಕಂದ್ರೆ ನಮ್ಮ ಮನ್ಯಾಗ ಸ್ವಲ್ಪ ಜನ ಇದ್ದೀರಿ, ಅದಕ್ಕೆ ನಾವು ಸ್ವಲ್ಪ ಮಾಡ್ಕೊಂಡೀನಿ. ನೀವು ಬೇಕಾದ್ರೆ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇರ್ತೀರಿ ಅಷ್ಟು ಮಂದಿ ನೀವು ಮೆಜರ್ಮೆಂಟ್ ನೋಡ್ಕೊಂಡು ಮಾಡಿರಿ. ನೋಡಿರಿ, ಎಲ್ಲ ಇದು ನೀರೆಲ್ಲ ಹಿಂಡಿ ತೆಗಿತೀನಿ ರೀ. ಹಿಂಡಿ ಹಿಂಡಿ ಒಟ್ಟು ಎಲ್ಲ ಇದು ಮಾಡಿ ನೀರು ಒತ್ತಾಟಿ ಇದು ಗಟ್ಟಿ ಮೊಸರು ಒತ್ತಾಟಿ ಮಾಡ್ಬೇಕು ರೀ. ಯಾಕಂದ್ರೆ ಮೊಸರು ಅಳಸಿರ್ತದೆ ರೀ, ಹಿಂಗಾಗಿ ಹಾಗೆ ಮಾಡಿದ್ರೆ ಅವು ವಡೆ ಆಗಲ್ಲ ರೀ, ಚಂದ ಆಗಲ್ಲ ಅದು. ಹಿಂಗಾಗಿ ನಾವು ಅಷ್ಟು ಎಲ್ಲ ನೀರು ತೆಗಿಯಾಕತ್ತೀನಿ ನೋಡಿರಿ. ಈ ಥರ ಮಾಡ್ಬೇಕು ಎಲ್ಲ ಚಂದ ಹಿಂಡಿ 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 ತೆಗಿಬೇಕು ರೀ. ತಕ್ಕೊಂಡೇನಿ ರೀ ನಾನು, ತಕ್ಕೊಂಡಿದ್ದಾಗೈತಿ. ಮತ್ತೊಂದು ಪಾತ್ರೆ ತೊಗೊಂಡು ಆ ಪಾತ್ರೆ ಒಳಗೆ ನಾ ಹಾಕೋತೀನಿ ನೋಡಿರಿ. ಈ ಥರ ಆಗ್ಬೇಕು ರೀ. ಅಷ್ಟು ಎಲ್ಲ ತೆಗೆದು ಒಟ್ಟು ಹಾಕ್ತೀನಿ ನೋಡಿರಿ. ಗಟ್ಟಿ ಗಟ್ಟಿ ಅಂದು ಒಟ್ಟು ಹಾಕಿ ಮಿಲ್ಕ್ ಮೇಡ್ ತೊಗೊಂಡೇನಿ ರೀ ನಾನು. ಬೇಕಾದ್ರೆ ಕಂಡೆನ್ಸ್ ಮಿಲ್ಕು ಹಾಕ್ಬೋದು. ಮತ್ತು ಇದು ಕಂಡೆನ್ಸ್ ಮಿಲ್ಕೇ ರೀ, ಆದರೆ ಮಿಲ್ಕ್ ಮೇಡ್ ತೊಗೊಂಡೀನಿ ನಾನು. ಕಂಪ್ನಿ ಚೇಂಜ್ ಅದ ರೀ. ಒಂದು ಬಟ್ಟಲ್ಲೇ ಒಂದು ಬಟ್ಲ ನಾನು ಇದು ತೊಗೊಂಡೇನಿ ರೀ ಕಂಡೆನ್ಸ್ ಮಿಲ್ಕ್. ರುಚಿಗೆ ತಕ್ಕಷ್ಟು ರೀ, ಎಷ್ಟು ನಿಮಗೆ ಸ್ವೀಟ್ ಬೇಕು ಅಷ್ಟು ತೊಗೋರಿ. ನಾವು ಸ್ವಲ್ಪ ಸ್ವೀಟ್ ಕಮ್ಮಿನೇ ರೀ, ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಸ್ವೀಟ್ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಹಾಕೋರಿ. ಇದಕ್ಕೆ ರೀ ಸಕ್ಕರೆನ ಹಾಕಂಗಿಲ್ಲ ರೀ. ಯಾಕಂದ್ರೆ ಒಬ್ಬೊಬ್ಬರು ಬೆಲ್ಲ ಸಕ್ಕರೆ ಹಾಕಿ ಮಾಡ್ತಾರೆ, ನಾನು ಕಂಡೆನ್ಸ್ ಮಿಲ್ಕ್ ಹಾಕಕತ್ತೀನಿ ರೀ. ಅದರೊಳಗೆ ಶುಗರ್ ಇರ್ತದೆ ರೀ, ಹಿಂಗಾಗಿ ಸ್ವೀಟ್ ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಸ್ವೀಟ್ ಆಗ್ತದೆ ರೀ. ನನಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ನಾ ಹಾಕೀನಿ ರೀ. ಮತ್ತು ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡಿರಿ, ಜಜ್ಜಿ ಇಟ್ಕೊಂಡಿದ್ನಲ್ಲ ರೀ ಕುಟ್ಟಿದ್ದು ಏಲಕ್ಕಿ ಪೌಡ್ರ್ ಹಾಕಿ ಮತ್ತು ಮಿಕ್ಸ್ ಮಾಡ್ಬೇಕು ರೀ ಚೆನ್ನಾಗಿ. ಏಲಕ್ಕಿ ಫ್ಲೇವರ್ ಚಲೋ ಬರ್ತದೆ ರೀ. ಒಂದು ಸ್ವಲ್ಪ ತರಿ ತರಿಯಾಗಿ ಜಜ್ಕೋಬೇಕು ರೀ ಏಲಕ್ಕಿ, ಬಾಯಾಗ ಸಿಗ್ತಾವೆ ರೀ ಚೆಂದಾಗಿ ತಿನ್ನೋ ಹೊತ್ನ್ಯಾಗ. ಈ ಥರ ಎಲ್ಲ ಚಂದ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ಇಟ್ಟೀನಿ ರೀ. ಒಂದು ಪಾತ್ರೆ ತೊಗೊಂಡೇನಿ ರೀ, ಅದು ಒಲೆ ಮೇಲೆ ಇಟ್ಕೆ ನೀರು ಹಾಕಕತ್ತೀನಿ ರೀ. ಒಂದು ಅರ್ಧ ಚರಿಗೆ ನೀರು ಹಾಕ್ಬೇಕು ರೀ. ಬೇಕಾದ್ರೆ ಒಂದು ಗ್ಲಾಸ್ ನಡೀತದೆ ರೀ, ಒಂದು ಗ್ಲಾಸ್ ನೀರು ಹಾಕ್ಬೇಕು ರೀ. ನೀರು ಹಾಕಿ ಅದು ನೀರು ಕಾಯತನ ಇದೆಲ್ಲ ಏನು ಮಿಕ್ಸ್ ಮಾಡ್ಕೊಂಡಿವಲ್ಲ ರೀ, ಕಂಡೆನ್ಸ್ ಮಿಲ್ಕ ಮೊಸರು ಒಟ್ಟು ಎಲ್ಲ ಕೂಡಿಸಿ ಒಂದು ಡಬ್ಬಿ ಒಳಗೆ ಹಾಕಿಡ್ಲಾತ್ತೀನಿ ನೋಡಿರಿ.
ಡಬ್ಬ್ಯಾಗ ಹಾಕಿ ಹಿಂಗೆ ಜಲ್ಲಸಿ ಅದು ನೀರು ಕುದಿಯೋ ಹೊತ್ನ್ಯಾಗ ಅದ್ರೊಳಗೆ ಇಡ್ಬೇಕು ರೀ. ಉಗ್ದಾಗಿ ಅದು ಬೇಯ್ಬೇಕು ರೀ. ಬೇಕಾದ್ರೆ ನೀವು ಕುಕ್ಕರ್ದಾಗೂ ಇಡ್ಬೋದು ರೀ. ನಾನು ಇದ್ರೊಳಗೆ ಇಟ್ಟು ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಡ್ತೀನಿ ರೀ. ಈ ಥರ ಪ್ಲೇಟ್ ಮುಚ್ಚಿಡ್ಬೇಕು ರೀ. ಈಗ ನೋಡ್ಬೇಕು ರೀ, ಒಂದು ಚಮ್ಚಾರೆ ಏನಾರು ತೊಗೊಂಡು ಹಿಂಗೆ ಅದ್ದಿ ನೋಡ್ಬೇಕು ರೀ, ಆಗ್ಯದ ಏನಿಲ್ಲ ಅಂಥೇಳಿ. ಯಾಕಂದ್ರೆ ಇದು ಈಗ ಆಗ್ಯದ ನೋಡಿರಿ, ಆಗ್ಯದ ರೀ. ಇದು ಎಲ್ಲ ಒಂದು ಸ್ವಲ್ಪ ಫ್ರಿಜ್ ಒಳಗೆ ಇಡ್ಬೇಕು ರೀ. ಒಂದು 5 ನಿಮಿಷ ಫ್ರಿಜ್ ಒಳಗೆ ಇಟ್ಟು ತೆಗಿಬೇಕ್ರಿ. ನಾ ಫ್ರಿಜ್ ಒಳಗೆ ಇಟ್ಟು ತೆಗ್ದೀನಿ ನೋಡಿರಿ. ಮತ್ತೊಂದು ಪ್ಲೇಟ್ ತೊಗೊಂಡು ಅದ್ರೊಳಗೆ ನಾನು ಹಿಂಗೆ ಡಬ್ಬ ಹಾಕಿ ನೋಡಿರಿ. ಅದು ತಾನೇ ಉಚ್ಚಿಕೇಶಂದ್ರೆ ಚಂದ ಬಂದಿರ್ತದೆ ರೀ. ಈ ಥರ ಕಟ್ ಮಾಡ್ಬೇಕು ರೀ. ಗಟ್ಟಿ ಆಗ್ಯದ ನೋಡಿರಿ, ಈ ಥರ ಕಟ್ ಮಾಡ್ಬೇಕು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದು ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮ್ಯಾಗ ತಿಳಿಸ್ರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕಂದ್ರೆ ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್. ನೋಡಿರಿ ಎಷ್ಟು ಚಂದ ಆಗ್ಯಾವ, ಚೌಕ್ ಚೌಕ್ ಕಟ್ ಮಾಡೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.